ಸ್ವಲ್ಪ ಹಿಂದೆ ಹೋಗಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ.
ಓಕೆ.
ನಾವು ಕನ್ಪುರದವರು.
ಹಾಂ.
ಮೂಲತಃ ನಮ್ಮ ಹೆಸರು ಲೋಕೇಶ್ ಗೊರವ ಅಂತ ಇಟ್ಕೊಂಡಿದ್ದೀವಿ ಸರ್.
ಓಕೆ, ನೀವು ಎಲ್ಲಿ ಉಳ್ಕೊಂತ ಇರೋದು ಈಗ?
ನಾವು ಈಗಿರೋದು ಗೊಟ್ಟಿಗೆರೆಯಲ್ಲಿ, ಪ್ರೆಸೆಂಟ್ ಇರೋದು ಗೊಟ್ಟಿಗೆರೆ.
ಗೊಟ್ಟಿಗೆ, ಬನ್ನೇರುಘಟ್ಟ ರೋಡು. ಓಕೆ.
ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೇವೆ ಬೆಂಗಳೂರಲ್ಲಿ.
ಓಕೆ.
ಬಟ್ ಈ ಪಾರಂಪರ ನಾವು ಬಿಡ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ನಮ್ಮ ಪಂಗಡದ ಗೊರವ ಪಂಗಡ ಅಂತ ಕರಿತೇವೆ
ಓಕೆ, ನಿಮ್ಮ ಪಂಗಡದ ಹೆಸರು ಏನಂತ ಕರೀತಾರೆ? ಓಕೆ, ನೀವು ಮೂಲ ಏನು ಸರ್ ಮಾಡೋದು ಆ್ಯಕ್ಚುಲಿ?
ಸರ್. ಮೂಲ ಅಂದರೆ ಯಾವ ಥರ
ಅಂದರೆ ನೀವೇನು ಈ ಥರ ಇದು ವೇಷ ಹಾಕೊಂಡಿದ್ದೀರಲ್ಲ, ಇದು ಯಾವ ಕಾರಣಕ್ಕೆ ಹಾಕೊಳ್ಳೋದು, ಯಾವ ಥರ ಅಂತ?
ಸರ್?
ಇದು
ಇದು ಮೈಲಾರಲಿಂಗೇಶ್ವರ ಸ್ವಾಮಿದ ಒಂದು ಅವತಾರ, ಶಿವನ ಒಂದು ಅವತಾರ ಅಂತ ಹೇಳ್ಬೋದು ಈ ಗೊರವ ಅವತಾರ ಅನ್ನೋದು.
ಹಾಂ ಹಾಂ ಹಾಂ. ಓಕೆ. ಹಾಂ.
ಅದು ನಮ್ಮ ಪರಂಪರೆಯಿಂದ ಬಂದಿರೋದು.
ಹ್ಞೂ
ನಮ್ಮ ತಾತ ದೊಡ್ಡಪ್ಪ ಅವರೆಲ್ಲ ಹಾಕ್ತಾಯಿದ್ರು, ಇವಾಗ ನಾನು ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ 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 ನೀವು ಎಷ್ಟು ವರ್ಷದಿಂದ ಹಾಕ್ಕೊಂತಿದ್ದೀರಾ?
ನಾನು ಒಂದು 8 ವರ್ಷದಿಂದ ಮಾಡ್ತಾ ಇದ್ದೇನೆ.
ಓಕೆ.
ಇವ್ರು ನಮ್ಮ ಮಗ ಕನಕರಾಜ್ ಅಂತ, ಇವ್ರಿಗೆ 6 ವರ್ಷ.
ಕನಕರಾಜು. ಹಾಂ ಹಾಂ.
ಇವ್ರಿಗೆ ಚಿಕ್ಕ ವಯಸ್ಸಿಂದಾನೇ ಪ್ರಾಕ್ಟೀಸ್ ಕೊಡ್ತಾ ಇದ್ದೇನೆ, ಅದಕ್ಕೋಸ್ಕರ ಅವನು ಕರ್ಕೊಂಡು ಬಂದಿದ್ದಾನೆ ಇವಾಗ.
ಓಕೆ. ಹ್ಞೂ, ಯಾವ ರೀತಿ ಪ್ರಾಕ್ಟೀಸ್ ಕೊಡ್ತೀರಾ ಮಕ್ಕಳಿಗೆ?
ಪ್ರಾಕ್ಟೀಸ್ ಅಂತಂದರೆ ಡಮರುಗ, ಕೊಳಲು ಊದೋದು, ಡಮರುಗ ಬಾರಿಸೋದು, ಮತ್ತು ದೇವ್ರ ಬಗ್ಗೆ ಕಡುಗ ಅಂತ ಬರ್ತದೆ, ಕಡುಗ ಹೇಳೋದು, ಮತ್ತು ದೇವ್ರ ಬಗ್ಗೆ ಹಾಡುಗಳನ್ನು ಹೇಳೋದು, ಮತ್ತು ಇದ್ರ ಜೊತೆಗೆ ಭಿಕ್ಷಾಟನೆಯೂ ಸಹ ಇದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಇದರಲ್ಲಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ, ನಿಮ್ಮ ಪರಂಪರೆ ಏನಿದೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಓಕೆ.
ಹೌದೌದು, ಇಷ್ಟು ದಿನ ನಮ್ಮ ದೊಡ್ಡಪ್ಪ ಅವ್ರು ಮಾಡ್ತಾಯಿದ್ರು, ಈಗ ಅವರು ಸ್ವಲ್ಪ ವಯಸ್ಸಾಯಿತು, ಅವರ ಬಿರುದನ್ನೆಲ್ಲ ಎತ್ಕೊಂಡು ಈಗ ನಾನು ಮಾಡ್ತಾಯಿದ್ದೇನೆ.
ಹ್ಞೂ, ಮಾಡ್ತಾಯಿದ್ರು. ಓಕೆ. ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ನಂತರ ಅದೇ ಇದಿತ್ತಂದರೆ ನನ್ನ ಮಗನಿಗೂ ಸಹ ಕಲಿಸೋಣ ಅಂತ.
ಅಂದರೆ ಕಲೆ ನಶಿಸೋಗ್ಬಾರ್ದಂತ ಮುಂದಕ್ಕೆ ಓಡಿಸ್ಕೊಂಡು ಹೋಗ್ತಾ ಇದ್ದೀರಾ.
ನದಿ ಹೌದೌದು, ಕಸೆ ಹೋಗ್ಬಾರ್ದು ಅಂದ್ಬಿಟ್ಟು ನಾನು ನನ್ನ ಮಗನಿಗೂ ಸಹ ಈಗಿಂದಲೇ ಪ್ರಾಕ್ಟೀಸ್ ಕೊಡ್ತಾ ಇದ್ದೇನೆ.
ಓಕೆ ಓಕೆ. ಹ್ಞೂ ಹ್ಞೂ. ಓಕೆ ಓಕೆ. ಸರ್, ತಮ್ಮ ಹೆಸರು?
ಸರ್ ಶಶಿಕುಮಾರ್ ಅಂತೇಳಿ, ಗೊರವ ಶಶಿಕುಮಾರ್ ಅಂತ.
ಹ್ಞೂ.
ನಮ್ಮದು ಕನಕಪುರ ಭಾಗದಲ್ಲಿ ಬನ್ನಿಮುಕ್ಕೋಡ್ಲು ಗ್ರಾಮ ಅಂತೇಳಿ.
ಹಾಂ.
ನಾವು ಬಂದು ಒಂದು 18 ವರ್ಷ ಬೆಂಗಳೂರಲ್ಲಾಯಿತು.
ಹ್ಞೂ
ನಾವು ಊರಲ್ಲಿದ್ದಾಗಲೇ ನಾವು ಗೊರವ ಕುಣಿತ ಆವಾಗಲೇ ಹಳ್ಳಿ ಮೇಲೆ ಭಿಕ್ಷಾಟನೆ ಮತ್ತು ದೇವ್ರ ಜಾತ್ರೆಗಳಿಗೆಲ್ಲ ಹೋಗ್ತಿದ್ವಿ.
ಹ್ಞೂ ಹ್ಞೂ
ಮತ್ತು ಬೆಂಗಳೂರು ಬಂದ ನಂತರ ಕೂಡ ಅದನ್ನೇ ಅಭ್ಯಾಸ ನಾವು ಮುಂದುವರ್ಸ್ಕೊಂಡು ಹೋದ್ವಿ.
ಹ್ಞೂ
ಮತ್ತು ಸಾಂಸ್ಕೃತಿಕ ಇಲಾಖೆ ಕಾರ್ಯಕ್ರಮಗಳು ಕೊಡ್ತಾರೆ, ಮತ್ತು ಹಿಂಗಿಂಥ ಜಾತ್ರೆಗಳು ಮೆರವಣಿಗೆಗಳಿಗೆಲ್ಲ ಕಾರ್ಯಕ್ರಮ ಕೊಡ್ತಾರೆ.
ಹ್ಞೂ
ಇದು ನಮ್ಮ ತಾತ ಮುತ್ತಾತರ ಕಾಲದಿಂದ ಎಲ್ರಿಗೂ ನಮ್ಮ ಗೊರವರು ಅಂತಂದರೆ ಅವರ ಪಾರಂಪರಿಕವಾಗಿ ಬಂದಿರೋದೇ ಇದು.
ಹ್ಞೂ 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 ಹ್ಞೂ
ನಮ್ಮ ತಾತಾರು ಮಾಡೋರು, ನಮ್ಮ ದೊಡ್ಡಪ್ಪವ್ರು ಮಾಡೋರು, ಈಗ ನಾನು ಮಾಡ್ತಾಯಿದ್ದೀನಿ. ನನ್ನ ಮಗ ಅಂದರೆ ಮನೆಗೆ ದೊಡ್ಡ ಮಗ, ಮನೆ ದೊಡ್ಡ ಮಗ ಈಗ ಇದನ್ನ ಗೊರವಪ್ಪನ ದೀಕ್ಷೆ ಕೊಡೋದು ಹಿರೇಮೈಲಾರ ಅಂತೇಳಿ ಹೂವಿನಹಡಗಲಿ ತಾಲೂಕಲ್ಲಿ ಸ್ವಾಮಿ ಈಗ ಮೊನ್ನೆ 14ನೇ ತಾರೀಕು ಸಂಪಾಯಿತಲೆ ಪರಕ್ ಅಂತ ಹೇಳ್ತಾರೆ.
ಹ್ಞೂ. ನೀವು? ಹಾಂ ಹಾಂ. ದೀಕ್ಷೆ. ಓಕೆ. ಹ್ಞೂ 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 ಹ್ಞೂ. ಓಕೆ.
ಕಾರಣಿ
ಈ ವರ್ಷ ಹಿರೇಮೈಲಾರದಲ್ಲಿ ಸ್ವಾಮಿ ಗೊರವಯ್ಯನವ್ರು ನುಡಿದವ್ರೆ, ತುಂಬಿದ ಕೊಡ ತುಳುಕಿ ತಲೆ ಪರಕ್ ಅಂತೇಳಿ ನುಡಿದವ್ರೆ ಸ್ವಾಮಿ.
ಹಾಂ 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 ಹಾಂ. ಹ್ಞೂ.
ಈ ಕ್ಷೇತ್ರ ಫುಲ್ಲು ಈಗ ಪ್ರಪಂಚ ಹೆಂಗಿದೆ ಅದೇನು ನಡೆಯುತ್ತೋ ಅದನ್ನ ಸ್ವಾಮಿ ಮುಂಚಿನವಾಗಿ ಕಾರುಣಿಕ ಮೋಸದಲ್ಲಿ ಹೇಳ್ತಾರೆ.
ಓಕೆ.
ತುಂಬಿದ ಕೊಡ ತುಳುಕಿ ತಲೆ ಪರಕ್ ಅಂತ ಹೇಳಿದ್ದಾರೆ. ಮಳೆ ಬೆಳೆ ಸಂಪಾಗಿ ಚೆನ್ನಾಗಿರ್ತಾರೆ ಅಂತೇಳಿ ಸಂದೇಶ.
ಹ್ಞೂ ಹ್ಞೂ
ಹಿರೇಮೈಲಾರ ಕೃತಾಯುಗದಲ್ಲಿ ಮಣಿಮಲ್ಲಾಸುರ ಅಂತ ಇಬ್ಬರು ರಾಕ್ಷಸರಿರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಸಂಹಾರ ಮಾಡೋಕ್ಕೆ ಮಾರ್ತಂಡ ಭೈರವನಾಗಿ ಶಿವ ಬರ್ತಾನೆ, ಪಾರ್ವತಿ ಗಂಗಿಮಾಳವ ರೂಪನಾಗಿ ಬರ್ತಾರೆ.
ಹ್ಞೂ ಹ್ಞೂ
ಇವರು ಮಣಿಮಲ್ಲಾಸುರ ಅಂತ ಅನ್ನೋರು ತುಂಬ ಈ ಭೂಲೋಕದಲ್ಲಿ ಭೂಲೋಕ ರಾಜನ ಮಕ್ಕಳವರು. ಆ ದೇವಗುರು ಅಸುರಗುರು ಅಂತ ಇಬ್ರು ಇರ್ತಾರೆ. ಇವರು ಅಸುರಗುರುರಾಗ್ಬಿಡ್ತಾರೆ. ಅಸುರಗುರಾಗಿ ಇವರೆಲ್ಲರನ್ನು ಸಂಹಾರ ಮಾಡಿಕೊಂಡು ದೌರ್ಜನ್ಯ ಮಾಡ್ತಾ ಇದ್ದಾಗ ಎಲ್ಲ ಋಷಿ ಮುನಿಗಳು ಮತ್ತು ಜನಗಳೆಲ್ಲ ತಪಸ್ ಮಾಡಿದಾಗ ಆಗ ಸ್ವಾಮಿ ಮಾರ್ತಂಡ ಭೈರವನ ರೂಪನಾಗ ಬರ್ತಾನೆ.
ಹ್ಞೂ ಹ್ಞೂ
ಬಂದಿದ್ದ ರೂಪ ಯಾವುದು? ಗೊರವಯ್ಯನ ರೂಪನಾಗ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಗೊರವೈನ ರೂಪನಾಗ ಬಂದು ಮಣಿಮಲ್ಲಾಸುರನ್ ಸಂಹಾರ ಮಾಡ್ತಾನೆ. ಅವ್ರನ್ನ ಸಂಹಾರ ಮಾಡ್ಬೇಕಾದ್ರೆ 7 ಕೋಟಿ ಗೊರವ್ರ ಸೈನ್ಯ ಇಟ್ಕೊಂಡು ಮಾಡಿರೋಂಥದ್ದು.
ಹ್ಞೂ
ಅವ್ರನ್ನ ಸಂಹಾರ ಮಾಡ್ಬೇಕಾದ್ರೆ ಪಾರ್ವತಿ ಗಂಗಿಮಳ ರೂಪ ಆಗಿರ್ತಾರಲ್ಲ, ಅವರ ನಾಲ್ಗೆನ ಇಡೀ ಭೂಲೋಕಕ್ಕೆ ಚಾಚಿರ್ತಾರೆ. ಕಾರಣ ಏನಂತಂದ್ರೆ ಅವರ ಒಂದು ತೊಟ್ಟು ರಕ್ತ ಬಿದ್ದರೂ ಕೂಡ ಸೈನ್ಯ ಜಾಸ್ತಿ ಆಗುವಂಥದ್ದು ಅವರಲ್ಲಿ ವರ ಪಡೆದಿರ್ತಾರೆ, ಉಟ್ಕೊಬಿಡೋಂಥ ವರ ಪಡ್ಕೊಂಡಿರ್ತಾರೆ.
ಮತ್ತೆ ಉಟ್ಕೊಂಡ್ಬಿಡ್ತಾರೆ. ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡ್ತಾರೆ, ನಾಲ್ಗೆ ಚಾಚಿದಾಗ ನಾಲ್ಗೆ ಮೇಲೆ ಯುದ್ಧ ಆಗ್ತದೆ.
ಹ್ಞೂ
ಯಾರಿಗೆ? ಮಾರ್ತಾಂಡ ಭೈರವ ಮಣಿಮಲ್ಲಾಸುರರಿಗೆ. ಅವ ಸಂಹಾರ ಮಾಡಾದ್ಮೇಲೆ ಆ ರಾಕ್ಷಸರದ ಏನಿದೆ ಅವ್ರದ್ದು ದೇಹ, ಅದೇ ಇದನ್ನ ರೆಡಿ ಮಾಡಿರೋದು.
ಹ್ಞೂ ಡಮರುಗ.
ಏನು ಈ ಚರ್ಮ, ಮೈ ಚಕ್ಳ, ಇದು ಚೆಂಡು, ಅವ್ರ ಕಣ್ಗುಡ್ಡೆ, ಇದೇನಿದೆ ದಾರ, ಅವ್ರ ಕರುಳು, ಕರುಳುಗಳು ಬಿತ್ತು.
ಹಾಂ. ಹ್ಞೂ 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 ಓ. ಹ್ಞೂ ಹ್ಞೂ ಓ, ಓಕೆ ಓಕೆ.
ಇದೇನಿದೆ ಕೆಂಪಟ್ಟೆ, ಇದು ಅವ್ರ ರಕ್ತ, ಈ ಕವಡೆ ಹಲ್ಲುಗಳು, ಈ ಜಾಂಬುವಂತ ಏನಿದೆ ಈ ಮಣಿಮಲ್ಲಾಸುರ ಸ್ನೇಹಿತರವರು ಯಾರು ಜಾಂಬುವಂತ, ಅವರು ಯುದ್ಧಕ್ಕೆ ಬರ್ತಾರೆ ಸ್ವಾಮಿ ಮೇಲೆ.
ಹಾಂ. ಹ್ಞೂ ಹ್ಞೂ ಕವಡೆ ಅಲ್ಲವ್ರದ್ದು. ಓ. ಹಾಂ ಹಾಂ. ಹ್ಞೂ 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 ಜಾಂಬವಂತಂದು. ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರನ್ನ ಹೊಡೆದು ತಲೆ ಮೇಲೆ ಹಾಕೊಂಡು ಆಗ ತಾಳದಂಥದ್ದೇ ಈ ಗೊರವರ ಕುಣಿತ ಅಂತ, ಗೊರವರ ಅಂತ ಹೇಳ್ತಾರೆ.
ಓ. ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಹಿರೇಮೈಲಾರದಲ್ಲಿ ನಮ್ಮ ಮೂಲ ಕ್ಷೇತ್ರ.
ಓಕೆ.
ಎಲ್ಲ ಕಡೆನೂ ನಮಗೆ ದೇವ್ರುಗಳು ಕೊಟ್ಟವ್ರೆ. ನಮಗೆ ಹತ್ತತ್ರದಲ್ಲಿ ದೇವ್ರುಗಳು ಇವತ್ತಿನ ಕಾಲದಲ್ಲಿ. ಯಾಕಂದ್ರೆ ಹಳೆ ಕಾಲದಲ್ಲಿ ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋಗೋ ಗಾದೆ ಮತ್ತೆ ಕೇಳಿರ್ಬೋದು ನೀವು.
ನಿಜ ನಿಜ. ಹ್ಞೂ
ಅದು ಏನಾಗಿದೆ ಅಂದ್ರೆ ತುಂಬಾ ದೂರ ಇತ್ತು, ಹೊಳೆ ದಾಟಿ ಎಲ್ಲ ಹೋಗ್ಬೇಕಾಗಿತ್ತು ನಾವು.
ಹ್ಞೂ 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 ಹ್ಞೂ
ಅವಾಗ ಏನಾಗ್ತಿತ್ತು, ಇಲ್ಲಿ ದೇವಸ್ಥಾನಗಳು ಕೊಟ್ಟಿದ್ದಾರೆ ನಮಗೆ. ಆಲ್ಗೆರೆ ಅಂತೇಳಿ ಇಲ್ಲಿ ಹುಲಿದುರ್ಗದ ಹತ್ರ ನಮ್ಗೆ ಮಲ್ಲೇದೇವರು ಅಂತ ದೇವ್ರು ಕೊಟ್ಟಿದ್ದಾರೆ. ಆ ಕ್ಷೇತ್ರಕ್ಕೆ ಹೋಗ್ತೀವಿ.
ಓಕೆ. ಹ್ಞೂ
ನಮ್ಮ ವರ್ಷಕ್ಕೆ ಒಂದ್ 2 ಸಲ ನಾವು ಹಿರೇಮೈಲಾರಕ್ಕೆ ಹೋಗಿ ಬರ್ತೀವಿ.
ಹ್ಞೂ ಹ್ಞೂ
ಇದೇನಿದೆ ಪಾರಂಪರಿಕ ವೃತ್ತಿ ಇದು. ನಮ್ ಗೊರೂರು ಕುಣಿತ ನಶಿಸಿ ಹೋಗ್ಬಾರ್ದು, ಇದು ನಶಿಸಿ ಹೋಗ್ತಾ ಇದೆ, ನಶಿಸಿ ಹೋಗ್ಬಾರ್ದು.
ಓಕೆ. ಹ್ಞೂ ಹ್ಞೂ ಹೋಗ್ಬಾರ್ದು. ಹೌದೌದು.
ನಾವೆಲ್ಲ ಸ್ಟೂಡೆಂಟ್, ನಮ್ಮ ಮಕ್ಕಳು ಮೊಮ್ಮ ಏನ್ ಇದ್ದಾರೆ ಚಿಕ್ಕ ಚಿಕ್ಕ ಹುಡುಗರು, ಅವರೆಲ್ಲರಿಗೂ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ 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 ಹೌದು.
ಭಾನುವಾರ ನಾವು ದೇವಸ್ಥಾನದ ಟ್ರೈನಿಂಗ್ ಕೊಟ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ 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 ಕಲೆ.
ಇದು ಪಾರಂಪರಿಕ ಬಂದಿರೋಂಥ ವೃತ್ತಿ ಕಲೆ
ಕಲೆ ಕಲೆ,
ಕಲೆ.
ಇದು.
ಹ್ಞೂ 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 ಕಾರ್ಯಕ್ರಮಗಳು,
ದೇವಸ್ಥಾನಗಳು, ಮೆರವಣಿಗೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲದಕ್ಕೂ ಕಳೀತದೆ ಮೈಸೂರು.
ಶುಭ ಕಾರ್ಯಕ್ರಮಗಳು,
ದೈವ ಕಾರ್ಯಕ್ರಮಗಳು.
ಹೌದೌದು, ದೈವ
ದೈವ ಕಾರ್ಯಕ್ರಮ,
ಹ್ಞೂ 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 ಓಕೆ ಸರ್, ನಿಮ್ಮ ಜನಾಂಗ ಯಾವ್ಯಾವ ಜಿಲ್ಲೆಯಲ್ಲಿ ಹರಡ್ಕೊಂಡಿದ್ದಾರೆ?
ಕಾರ್ಯಕ್ರಮಗಳಿವೆಲ್ಲ. ಇದು ಕುರುಬ ಸಮುದಾಯದಲ್ಲಿ ಗೊರವರ ಪಂಗಡ.
ಹ್ಞೂ ಹ್ಞೂ
ಇದು ಬೇರೆ ಕುರುಬರ ಹಾಲು ಮತ್ತು ಕುರುಬರಲ್ಲಿ ಗೊರವರು ಪೈಕಿ ಅಂತ.
ಹಾಂ, ಉಪಪಂಗಡ ಇದು.
ಹೌದೌದು, ಒಂದು
ಉಪಪಂಗಡ.
ಉಪಪಂಗಡ,
ಪಂಗಡ ಇದು ಗೊರವ.
ಹ್ಞೂ
ನಮ್ದು ಮೂಲ ಬಂದು ನಾವು ಇವತ್ತು ನಾವು ಈ ಕಡೆ ಇರ್ಬೋದು, ಈ ಕನಕಪುರ ಭಾಗದಲ್ಲಿ ಇರ್ಬೋದು.
ಹ್ಞೂ
ನಮ್ಗೆ ಒಂದು 500 ವರ್ಷ ಮುಂಚೆ ನಮ್ಮ ಅಜ್ಜಿಯವರು ತಾತ ಹೇಳ್ದಂಗೆ ನಾವು ಮಂಡ್ಯ ಕಡೆ ಇದ್ವಿ ಅಂತ ಹೇಳ್ತಾರೆ.
ಹಾಂ ಹಾಂ.
ಅದಕ್ಕಿಂತ ಮೂಲ ನಾವ್ ಎಲ್ಲಿದ್ವಿ ಅಂದ್ರೆ ಉತ್ತರ ಕರ್ನಾಟಕನೇ ನಾವು.
ಗೊತ್ತಿಲ್ಲ. ಓ, ವಲಸೆ ಬಂದಿದ್ದೀರಾ ಆ ಕಡೆಯಿಂದ.
ಹೌದೌದು, ನಾವೆಲ್ಲ ಕುರಿ ಕಾಯ್ಕೊಂಡು ಅವತ್ತಿನ ಕಾಲದಲ್ಲಿ ಈ ಕಾಡು ಮೇಡು ಭಾಗದಲ್ಲಿ ಬಂದು ಸೇರ್ಕೊಂಡಿರೋಂಥವ್ರು ನಾವೆಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ದು ಮೂಲ ನನ್ನ ಪ್ರಕಾರ, ನಮ್ಮ ತಾತ ಅಜ್ಜಿ ಹೇಳಿದ ಪ್ರಕಾರ ನಾವು ಉತ್ತರ ಕರ್ನಾಟಕ ಮೈಲಾರ ಕ್ಷೇತ್ರದ ಕಡೆನೆ ಅಂತ ಅನ್ಸುತ್ತೆ ಕುರುಬ್ರು ನಾವು.
ಹ್ಞೂ ಹ್ಞೂ ಓಕೆ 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 ಓಕೆ, ಒಳ್ಳೇದು ಸರ್. ಓಕೆ, ಬಟ್ ವೃತ್ತಿ ಮಾಡ್ತಾ ಇರೋದು ಈಗ ಬೇಗ ಬೇರೆ ಬೇರೆ ಸಿಟಿಗೆ ಬಂದಮೇಲೆ ಸ್ವಲ್ಪ ಬೇರೆ ಮಾಡ್ತಾ ಇದ್ದೀರಾ?
ಅಂದ್ರೆ ಇದನ್ನ ಏನಿದೆ ಒಂದೇ ಪದ್ಧತಿ.
ಹಾಂ ಹಾಂ ಹಾಂ.
ಅಲ್ಲಿದ್ರು ಊರಲ್ಲಿದ್ರು ನಾವು ಅಲ್ಲೂ ಕುಣಿತ ಮೆರವಣಿಗೆಗಳು ಭಾಗವಹಿಸ್ತೀವಿ.
ಓಕೆ. ಹ್ಞೂ
ಇಲ್ಲಿ ಬೆಂಗಳೂರು ಬಂದ್ರು ಕೂಡ ನಾವು ಇಂಥ ಕಾರ್ಯಕ್ರಮಗಳು, ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಕೊಡ್ತಾರೆ.
ಹ್ಞೂ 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 ಓಕೆ.
ಅದನ್ನ ಇದ್ರಲ್ಲಿ ಹಾಡುಗಾರಿಕೆನೂ ಬರುತ್ತೆ, ಕುಣಿತ ಮತ್ತೆ ಹಾಡುಗಾರಿಕೆ ಎರಡೂ ಬರುತ್ತೆ.
ಹ್ಞೂ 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 ಓಕೆ.
ಇದೇನಿದೆ ವಾದ್ಯನೂ ನಮ್ದೇನೆ, ಕುಣಿತನೂ ನಮ್ದೇ ಆಗಿರ್ತದೆ ಇದ್ರಲ್ಲಿ.
ಹ್ಞೂ ಓಕೆ ಸರ್, ನೀವು ಇವಾಗ ಯಾವ ಕಾರ್ಯಕ್ರಮಕ್ಕೆ ಬೇಕು ಅಂತ ಸಂಪರ್ಕ ಮಾಡ್ಬೋದು?
ದೇವ್ರ ಕಾರ್ಯಕ್ರಮ, ಮನೆ ಗುರುಪ್ರವೇಶ, ಮದುವೆಗಳು ಕರೆಸ್ತಾರೆ.
ಹಾಂ. ಹ್ಞೂ
ಮತ್ತೆ ಈ ಥರ ಟ್ರಸ್ಟ್ನವರು ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿಸಿದಾಗ ಕರೆಸ್ತಾರೆ.
ಹ್ಞೂ ಹ್ಞೂ ಜನಪದ ಕಲೆ ಇದು,
ಮೂಲ ಜನಪದ ಎಲ್ಲದೂ
ಜನಪದ
ಜನಪದ ಕಲೆ.
ಸಂಸ್ಕೃತಿ.
ಕಲೆಯಲ್ಲಿ ಇದು ಒಂದು.
ಹ್ಞೂ ಹ್ಞೂ ಓಕೆ, ಜನಪದ ಬೇರೆ ಬೇರೆ.
ಜಾನಪದ ಅಂದ್ರೆ ಒಂದು, ಜನಪದ ಅಂದ್ರೆ ಒಂದು, ಜನಪ್ರಿಯತೆ ಅಂದ್ರೆ ಸಿನಿಮಾಗಳು ಬರ್ತವೆ.
ಓಕೆ ಓಕೆ, ಇನ್ನೊಂದು. ಓಕೆ ಓಕೆ. ಹ್ಞೂ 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 ತಮ್ಮದು ಸಂಪರ್ಕ ಸಂಖ್ಯೆ ಕೇಳಬೋದಾ?
ಹೌದು, ಹೇಳ್ತೀವಿ ಸರ್.
ಕೇಳಿ ಹೇಳಿ. ಹಾಂ. ಹ್ಞೂ
740-682-0645, Gorava Shashikumar ಅಂತೇಳಿ.
ಹ್ಞೂ ಹ್ಞೂ
ನಾವು ಬೆಂಗಳೂರು ನಗರದಲ್ಲೇ ಇದ್ದೀವಿ. ಈಗ ಕಾರ್ಯಕ್ರಮ ಇದ್ದಾಗ ಹೇಳಿದ್ರೆ ನಾವು ಎಲ್ಲಾದ್ರೂ ಹೋಗಿ ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ
ನಮ್ಮ ಜೊತೆ ಈಗ ಕುಣ್ಸು ಜೊತೆಗೆ ಹಾಡು, ನೃತ್ಯ ಮತ್ತು ದೋಣಿ ಸೇವೆ ಅಂತ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ನಮಗೆಲ್ಲ ಮೂಲ ಹೆಂಗೋ ಹಲಸು ಮರದಣ್ಣೆ ನಿಂತಿದ್ದೀವಿ.
ಹ್ಞೂ
ನಮ್ಮ ಸ್ವಾಮಿಗೆ ಈ ಹಲಸಣ್ಣು, ಬಾಳೆಹಣ್ಣು,
ಆ ಸ್ನಾನ ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಚೆರ್ಪು ಹಾಕ್ಬಿಟ್ಟು ಬಟ್ಲು ಮಣೆ ಅಂತ ಹೇಳ್ತೀವಿ, ಮಣೆ ಹಾಕ್ಸ್ಬಿಟ್ಟು ಹೋಲಿ ವ್ಯಾಪಾರ ಕಟ್ತೀವಿ ನಾವು.
ಹ್ಞೂ ಹ್ಞೂ ಚೆರ್ಪು ಅಂದ್ರೇನು?
ಚೆರ್ಪು ಅಂದರೆ ರಸಾಯನ,
ರಸಾಯನ
ಓ, ರಸಾಯನ.
ರಸಾಯನ ಮಾಡಿ
ಓಕೆ, ಬೆಲ್ಲ ಹಾಕಿ ಎಲ್ಲ ಮಾಡ್ತಾರಲ್ಲ.
ರಸಾಯನ ಬಟ್ಲು ಬೆಲ್ಲ ಹಾಕಿ ಮಾಡಿ.
ಬೆಲ್ಲ ಹಾಕಿ ಸಿಹಿಯನ್ನ ಮಾಡಿ, ಸಿಹಿಯನ್ನ ಸಿಹನ ಅಂತ ಹೇಳ್ತೀವಿ.
ಹಾಂ ಹಾಂ. ಹ್ಞೂ
ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಹೋಲಿ ವ್ಯಾಪಾರ ಮಾಡ್ತೀವಿ. ಅದು ನಮ್ಮದು ವಿಭಿನ್ನವಾಗಿ ಕಾಣಿಸೋಂಥದ್ದು ನಮ್ಮದು ಸೇವೆ.
ಹ್ಞೂ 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 ನಿಮಗೆ ಜಾಂಬವಂತ ಬಂದು ದೈವ ರೂಪ ಅಂದ್ರೆ?
ಹೌದು, ಈಗ ಮಣಿಮಲ್ಲಾಸುರ ಸಂಹಾರ ಮಾಡಿದಾಗ ಮೈಲಾರಲಿಂಗ ಜಾಂಬು ಅಂತ ತೆಗೆದು ತಲೆ ಮೇಲೆ ಹಾಕೊಂಡಿದ್ರು.
ಹೌದು. ಹ್ಞೂ ಹ್ಞೂ ಓ ಹೋ ಹೋ.
ಅದೇನಿದೆ ಆ ಉಡುಪು, ಅದು ನಮಗೆ ಬಂದಿದೆ, ದೀಕ್ಷೆಯಾಗಿ ಬಂದಿದೆ.
ಹ್ಞೂ.
ಅದು ಉಡುಪು, ಇದು ಉಡುಪು.
ದೀಕ್ಷೆ.
ಯುದ್ಧದಲ್ಲಿ ಅವರು ಹೇಗಿದ್ರು ಸ್ವಾಮಿ ಅನ್ನೋದು ಅದಕ್ಕೆ ಕಾರಣ ಈ ಉಡುಪು.
ಓಕೆ.
ಈ
ಹ್ಞೂ ಹ್ಞೂ ಹ್ಞೂ.
ಆ ಉಡುಪು ನಮ್ಗೆ
ಉಡುಪುನ
ಈ ರೀತಿ ಇದ್ರು ಅಂತ.
ಗೊರವ್ರಿಗೆ ಬಂದಿದೆ ಅದು.
ಗೊರೂರಲ್ಲಿ ಬಂದಿದೆ.
ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ, ಧನ್ಯವಾದ ಸರ್ ಮಾಹಿತಿಗೆ. Thank you. ಮಾಡಿ.
ಅರಗರ ಪರ ಶಿವ ಗುರುದೇವ, ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ಗಂಗಾದೇವಿಯ ತರಬೇಕಂತ ಶಿವರಾಯ, ತುಂಗಭದ್ರಾ ನದಿಗೆ ಬಂದು ಮಲ್ಲರಾಯ, ತುಂಗಭದ್ರಾ ನದಿಗೆ ಬಂದು ಶಿವರಾಯ, ಸ್ನಾನನೇ ಮಗಳ ಮಾಡಿದರಂತೆ ಮಲ್ಲರಾಯ, ಸಾಲು ಸಾಲುಕು ಬಸವನು ಧರಿಸಿ ಶಿವರಾಯ, ಬಚ್ಚಿಟ್ಟು ಬಸವಾಂಗ ಧರಿಸಿ ಮಲ್ಲರಾಯ, ಉಟ್ಟವರಂತೆ ಹುಲಿಯ ಚರ್ಮ ಶಿವರಾಯ, ತೊಟ್ಟವರಂತೆ ಕಾವಿಗಳನ್ನು ಮಲ್ಲರಾಯ, ನೆತ್ತಿ ಮೇಲೆ ಕರಡಿ ಗುಂಜು ಶಿವರಾಯ, ಕತ್ತಲ್ಲಿ ಕಾಳಿಂಗ ಸರ್ಪ ಮಲ್ಲರಾಯ, ಆರಗರ ಪರ ಶಿವ ಗುರುದೇವ, ಆ ಸಿರಿಗಿರಿಯ ಮಲ್ಲಯ್ಯರಂತೆ ಮಲ್ಲರಾಯ, ಡಿಕ್ಕಿ ಡಮರುಗ ಬಲಗೈಲಿಡಿದು ಶಿವರಾಯ, ಕಂಚಿನದ ಮಡಿ ಎಡಗೈಲಿಡಿದು ಮಲ್ಲರಾಯ, ಒತ್ತು ಮೂಡು ಬೆಳಕರಿಯಾವತ್ಕೆ ಶಿವರಾಯ, ಗೊರುವಯ್ಯನ ರೂಪ ತಾಳಿ ಮಲ್ಲರಾಯ, ಗೊರುವಯ್ಯನ ರೂಪ ತಾಳಿ ಶಿವರಾಯ, ಆ ಗಂಗಾದೇವಿಯ ಮಠಕ್ಕೆ ಬಂದು ಮಲ್ಲರಾಯ, ಗಂಗಾದೇವಿ ಗುರು ಮಠಕ್ಕೆ ಬಂದು ಶಿವರಾಯ, ದಾನ ಧರ್ಮ ಸಾರುತ್ತಾರೆ ಮಲ್ಲರಾಯ.
ಸರ್, ಈ ಹಾಡಿನ ಸಾರಾಂಶ ಹೇಳಿ ಸರ್, ಏನಕ್ಕೆ ಹಾಡೋದು ಈ ಹಾಡನ್ನ?
ಅಂದ್ರೆ ಮೈಲಾರಲಿಂಗ ಏನಂದ್ರೆ ಈ ಪಾರ್ವತಿ ಮತ್ತೆ ಈ ಗಂಗಿ ಮಾಳವನ್ನ ಮುಂಚೆ ಪಡಿಬೇಕಾದ್ರೆ ಗೊರವೈನ ರೂಪದಲ್ಲಿ ಅವ್ರ ಮನೆಗೆ ಹೋಗ್ತಾರೆ.
ಹ್ಞೂ
ಅವ್ರನ್ನ ಅಲ್ಲಿ ಹೊಲಿಸ್ಕೊಳ್ಳೋದಕ್ಕೆ ಈ ಹಾಡು ಅವ್ರೇನು ನಡ್ಕೊ ಬಂದಿದಾರೋ ಅದನ್ನ ನಾವು ಹಾಡಿನ ಮುಖಾಂತರವಾಗಿ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಮೈಲಾರಲಿಂಗ, ಕರಡಿ ಜುಂಗು, ಡಮರುಗ, ಪಿಳ್ಳಂಗೋವಿ, ಈ ಭಿಕ್ಷಾಧಾರಿಯಾಗಿ ಭಿಕ್ಷಾ ಮಾಡಕ್ ಹೋಯ್ತಾನೆ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಎದೆ ಮೇಲೆ ಭಂಡಾರ, ಭಂಡಾರ ಅಂದ್ರೆ ನಮ್ದು ಅರ್ಶಿಣದ ಭಂಡಾರ ಬರುತ್ತೆ ಸ್ವಾಮಿ ಇದು.
ಹ್ಞೂ
ಈ ಯುದ್ಧದಲ್ಲಿ ಬಸವನ್ ಕೊಮ್ಮುರ್ದಿ ಪಾರ್ವತಿ ದೇವಿ ಬಸವನ್ ಕೊಮ್ಮುರ್ದಿ ಅರ್ಶಿನ ಮಾಡಿ ಭಂಡಾರ ಮಾಡಿ ಹಚ್ಚಿರ್ತಾರೆ, ಎಲ್ರಿಗೂ ಶಕ್ತಿ ಬರಲಿ ಅಂತೇಳಿ, ಮೈಲಾರಲಿಂಗ ಶಕ್ತಿ ಬರಲಿ ಅಂತೇಳಿ.
ಹ್ಞೂ
ಆ ಭಂಡಾರ ಎತ್ಕೊಂಡು ಡಮರುಗ ಭಿಕ್ಷೆಗೆ ಹೋಗ್ತಾರೆ.
ಹ್ಞೂ
ಎಲ್ಲಿ ಗಂಗೆ ಮಾಳವರ ಮನೆಗೆ, ಗುರುಮಠಕ್ಕೆ ಹೋಗಿ ಅಲ್ಲೇ ದಾನ ಧರ್ಮ ಸಾರ್ತಾರೆ.
ಹ್ಞೂ
ದಾನ ಧರ್ಮ ಸಾರಿ ಅವ್ರ ವ್ಯಾಜ್ಯಗಳು ನಡೆದು ಕೊನೆಗೆ ಗಂಗೆ ಮಾಳವನ್ನ ಹೊಲಿಸ್ಕೊಂಡು ಕರ್ಕೊ ಬರ್ತಾರೆ ಇವರು.
ಹ್ಞೂ
ಅದು ಅದನ್ನ ನಾವು ಕತೆ ಹೋಗಿ ನಾವು ಹಾಡಿನ ಮುಖಾಂತರ ಹೇಳ್ಕೊ ಬರ್ತೀವಿ.
ಕತೆ. ಹ್ಞೂ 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 ಹ್ಞೂ
ಅದು ಸಾರಾಂಶ ಇದು.
ಸ್ವಾಮಿ ಹೋಗಿ ಅಲ್ಲಿ ಸ್ನಾನ ಮಡಿಗಳನ್ನ ಮಾಡಿ ಈ ಥರ ಡ್ರೆಸ್ ಹಾಕೊಂಡು ಮನೆ ಮುಂದೆ ಹೋಗಿ ಭಿಕ್ಷೆಯನ್ನ ಮಾಡಿ, ಅವರು ಶಿವ ಅಂತ ತೋರಿಸ್ಕೊಳ್ಳಲ್ಲ ಗಂಗಮಾಳವನ್ಗೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಅವರು ಒಂದು ಅವತಾರದಲ್ಲಿ ಹೋಗಿ ಅವರನ್ನ ಪಡ್ಕೊಂಡು ಅವರು ಬರೋದು
ಹ್ಞೂ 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 ಇವಾಗ ನೀವು ಭಿಕ್ಷಾಟನೆ ಅಂತ ಹೇಳಿದ್ರಲ್ಲ, ಭಿಕ್ಷಾಟನೆ ಯಾವ ರೀತಿ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ?
ಹೌದು, ನಾವು ಈ ಹಳ್ಳಿ ಮೇಲೆ ವರ್ಷಕ್ಕೆ ಒಂದು 3 ದಪ್ಪ 4 ದಪ್ಪ ಹಬ್ಬ ಹುಣ್ಣಿಮೆಗಳಿಗೆ ಹೋಗ್ಲೇಬೇಕು ನಾವು.
ಓಕೆ. ಹ್ಞೂ ಹಾಂ.
3 ಮನೆ ಭಿಕ್ಷನಾರ ಮಾಡಬೇಕು, 5 ಮನೆ ಭಿಕ್ಷನಾರ ಮಾಡಬೇಕು, ಇಡೀ ಊರಾದ್ರೂ ಮಾಡ್ಬೋದು.
ಹ್ಞೂ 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 ಸಂಪ್ರದಾಯ ಅದು
ಹೌದು, ಸಂಪ್ರದಾಯ ಮಾಡಲೇಬೇಕಿದು.
ಸಂಪ್ರದಾಯ.
ಮಾಡಲೇಬೇಕು.
ಇದು ಮಾಡಿದ್ರೆ ಹೆಚ್ಚೊಕ್ಕಲು ಇಲ್ಲ.
ಹ್ಞೂ ಹ್ಞೂ ಅವಾಗ ಏನು ಕೊಡ್ತಾರೆ ಭಿಕ್ಷಾಟನೆಯಲ್ಲಿ, ಏನು ಕೊಡ್ತಾರೆ?
ನಮಗೆ ಹಸಿಟ್ಟು, ಅಕ್ಕಿ 1 ರೂಪಾಯಿ 2 ರೂಪಾಯಿ 5, ಹೌದೌದು ಇಷ್ಟು ಕೊಡ್ತಾರೆ.
ಓಕೆ, ದಿನಸಿ ಸಾಮಾನು ಆ ಥರ. ಹ್ಞೂ ಹ್ಞೂ
ಇದು ಮಾಡಲಿಲ್ಲ ಅಂದರೆ ಹುಟ್ಟು ಹುಚ್ಚಿಡ್ಬಿಡ್ತದೆ.
ದರಿದ್ರ
ಇದು ನಡೆದಿರೋಂಥದ್ದು.
ಓಹೋ, ದರಿದ್ರ ಸಂಪ್ರದಾಯ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇದು ಮುಂದುವರ್ಸ್ಕೊಂಡು ಹೋಗ್ಲೇಬೇಕು. ಮನೆ ಭಿಕ್ಷೆ ಮಾಡಲೇಬೇಕು.
ಹ್ಞೂ ಮಾಡಲೇಬೇಕು.
3 ಮನೆ ಆದ್ರೂ ಸರಿ, 6 ಮನೆ ಸರಿ.
ಹ್ಞೂ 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 ಹ್ಞೂ
ಈಗ ನಾವು ಬೆಂಗಳೂರಲ್ಲಿ ಇದ್ದೀವಿ, ಆದ್ರೂ ಹಬ್ಬ ಹುಣ್ಣಿಮೆಗಳು ಹಳ್ಳಿಗೆ ಹೋಗ್ಬಿಟ್ಟು ನಮ್ದೇನಿದೆ ಪದ್ಧತಿ ನಾವು ಮಾಡ್ಕೊಂಡು ಬರ್ತೀವಿ.
ಹ್ಞೂ
ಪ್ರತಿ ಮನೆ ಮನೆ ಬಾಗ್ಲು ಹೋಗಿ ಏಳ್ಕೋಟ್ ಏಳ್ಕೋಟ್ ಅಂತ ನಾವು ಹೋಗಿ ಕರೆದ್ರೆ ಅವ್ರು ಬಂದು
ಭಿಕ್ಷಾಟನೆ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಏನ್ ಬೇಕಾದ್ರೆ ನೋಡಿ ಭಿಕ್ಷೆಯನ್ನ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ
ಆ ಭಿಕ್ಷೆಯಲ್ಲಿ ನಾವು ತಗೊಂಡೋಗಿ ಪೂಜೆಯನ್ನು ಮಾಡಿ ನಾವು ಅದನ್ನ ಊಟ ಮಾಡ್ತೀವಿ.
ಹ್ಞೂ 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 ಹ್ಞೂ
ಮತ್ತೆ ಅವ್ರೇನೋ ಕೊಟ್ಟರೆ, ಕಾಣಿಕೆ ಕೊಟ್ಟರೆ ಅದು ದೇವ್ರ ಪೂಜೆಗೆ ಇಟ್ಕೊಳ್ತೇವೆ.
ಹ್ಞೂ ಹ್ಞೂ ಓಕೆ.
ಆ ರೀತಿ ಮಾಡ್ತೀವಿ.
ಆಮೇಲೆ ಸರ್, ನೀವು ಕೆಲವೊಂದು ವನ್ಯಪ್ರಾಣಿಗಳದೆಲ್ಲ ಉಪಯೋಗಿಸಿದ್ದೀರಾ, ಚರ್ಮ ಎಲ್ಲ, ಇದು ಹೇಳ್ಬೋದಾ ಏನು ಅಂತ?
ಹ್ಞೂ ಹ್ಞೂ ಹೌದು ಸರ್, ಇದು ಕರಡಿ ಚರ್ಮ.
ಹಾಂ ಹಾಂ ಹ್ಞೂ ಓಕೆ.
ಇದು ಇವಾಗಿಂದಲ್ಲ, ನಮ್ಮ ದೊಡ್ಡಪ್ಪವ್ರ ಕಾಲಂದು. ಇಲ್ಲ ಅಂದ್ರೆ ಒಂದು 80 ವರ್ಷ ಆಗಿದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದೇ ನಮ್ಮ ಶಶಿ ಅವರು ಹೇಳ್ದಂಗೆ ಆ ಯುದ್ಧ ಸಮಯದಲ್ಲಿ ಕರಡಿನೂ ಸಹ ಬಂದಾಗ ಸ್ವಾಮಿ ಏನು ಮಾಡ್ತಾರೆ, ಅದನ್ನ ಒಡೆದು ತಲೆ ಮೇಲೆ ಹಾಕೊಂಡು ಅವ್ರನ್ನ ಸಂಹಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆದ ಕಾರಣ ನಾವೇನ್ ಮಾಡ್ತೀವಿ, ಈ ಕರಡಿ ಜುಂಗ ನಮ್ಮನ್ನ ಇದು ಮಾಡ್ತಾರೆ. ನಮ್ಮ ಒಂದು ಲೆಕ್ಕದಲ್ಲಿ ಕರಡಿ ಗೊರವರು ಅಂತ ಕರೀತಾರೆ ನಮ್ಮನ್ನ. ಹೌದು,
ಕರಡಿಗಳವರು.
ಈಗೆಲ್ಲ ಯಾವುದು
ಓಹೋ,
ಕರಡಿ ಗೊರವ ಇದ್ದಾರೆ.
ಬಳಸ್ತಾ ಇಲ್ಲ ನಾವೆಲ್ಲ. ಈಗ ಟೋಕನ್ಗಳು ಬಂದ್ಬಿಟ್ಟವೆ ಸುಮಾರು.
ಟೋಕನ್ ಹೋಗ್ತಾ ಮತ್ತೆ ಈ ತರ ಸಿಗ್ತಾ ಇಲ್ಲ, ಈ ಹಳೆ ಇರೋದ್ರಿಂದ
ಓಕೆ. ಹ್ಞೂ ಹ್ಞೂ
ಇವೆಲ್ಲ 150 ವರ್ಷಗಳು ಹಿಂದಿದ್ದು.
ಹಾಕೊಂಡಿದ್ದೇವೆ.
ಈಗೆಲ್ಲ ನಾವೆಲ್ಲ ಈಗೆಲ್ಲ ಟೋಕನ್ಗಳನ್ನ ಹಾಕೊಂಡು ಮಾಡೋಂಥ ಪರಿಸ್ಥಿತಿ.
ಹೌದೌದು. ಹಾಂ, ಇದು ಆರ್ಟಿಫಿಷಿಯಲ್ ಇದು.
ಇದು
ಹಾಂ
ಹೌದೌದು ಸರ್,
ಆರ್ಟಿಫಿಷಿಯಲ್.
ಹಾಂ ಹಾಂ ಓಕೆ ಓಕೆ.
ಈಗ ಆ ಥರ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಞೂ ಅದಕ್ಕೆ ವನ್ಯಪ್ರಾಣಿ ಕಾಯ್ದೆ ಅದು ಉಲ್ಲಂಘನೆ ಮಾಡಂಗಿಲ್ಲ.
ಇದಕ್ಕೆ ಗೊರವ
ಹೌದು, ಅದನ್ನೇ
ಹೌದು ಹೌದು.
ಇದಕ್ಕೆ ಸರ್ಕಾರನೇ ಜನಪದದವ್ರಿಗೆ ಏನಾದ್ರು ಒಂದು
ಹ್ಞೂ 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 ಸಿಗ್ತಾ ಇಲ್ಲ.
ನಾವು ಹಳೇದ್ನ ಇರೋದನ್ನ ಹಾಕೊಳ್ತೇವೆ, ಈಗ ಯಾವ ಸಿಗ್ತಾ ಇಲ್ಲ.
ಓಕೆ.
ಅಷ್ಟೇ ಅಷ್ಟೇ ಅವ್ರಿಗೆ ಅವಕಾಶನ ಮಾಡಿಕೊಡ್ಬೇಕು.
ಎಲ್ಲ ವಿಗ್ಗುಗಳು. ಈಗ ನನ್ನ ಮಗನಿಗೆ ಮಾಡಿದ್ರೆ ವಿಗ್ಗು ನಾನು
ಹ್ಞೂ ಹ್ಞೂ ಓಕೆ. ಬೇರೆ ಸರ್, ಬೇರೆ ಏನೇನು ವೇಷಭೂಷಣ ಹಾಕಿದ್ದಾರೆ, ಅದ್ರ ಬಗ್ಗೆ ತಿಳಿಸಿ ಸ್ವಲ್ಪ.
ಏನಿಲ್ಲ ಸರ್, ಇವ್ರು ಹೇಳ್ದಂಗೆ.
ಡಮರುಗ.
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 ಈಗ ಇದು ಬಸ್ಸುನ್ ಗಂಟೆ, ಇದು ನಾವು ಖುಷಿ ಪ್ರೀತಿ.
ಎತ್ತುಗಳಿಗೆಲ್ಲ ಹಾಕೋದಲ್ಲ, ಎತ್ತುಗಳಿಗೆ.
ಬಸ್ಸುನ್ ಗಂಟೆ, ಡಮರುಗ, ಪಿಳ್ಳಂಗೋವಿ ಸೊಂಟಿಗೆ.
ಪಿಳ್ಳಂಗು, ಓಕೆ.
ಭಂಡಾರ ಸಜ್ಜಿ ಅಂತ ಬರ್ತದೆ, ಭಂಡಾರ ಸಜ್ಜಿ ಅದು ಹಾಕೋತೀವಿ. ಮತ್ತೆ ಕವಡೆ ಸರ, ಮತ್ತೆ ಉಡುಪು.
ಉಡುಪು, ಓಕೆ.
ದೇವ್ರ ಉಡುಪು, ಕಾಲ್ಗೆಜ್ಜೆ, ನೃತ್ಯ, ವಾದ್ಯ ಮತ್ತೆ ನೃತ್ಯ ಎಲ್ಲ ನಮ್ಮದೇ ಆಗಿತ್ತು.
ಹ್ಮ್ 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 ಇದು ನೀವು ಕಲೆ ಮಾಡ್ಬೇಕಾದ್ರೆ ಚಪ್ಪಲಿ ಎಲ್ಲ ಹಾಕೊಳ್ಳೋಂಗೆ ದರ್ಸಂಗಿಲ್ಲ?
ಇಲ್ಲ, ನಾವು ದೇವ್ರನ್ನ ಮನೆಯಿಂದ ಎಸ್ಕೊ ಬರ್ಬೇಕಾದ್ರೆ ಚಪ್ಪಲಿ ಹಾಕೊಳ್ಳಲ್ಲ.
ಬರ್ಬೇಕು, ಹಾಕೊಬೇಕಾದ್ರೂ ನಾವು ಸ್ನಾನ ಮಡಿಗಳನ್ನ ಮಾಡಿ, ಮನೆ ಪೂಜೆ ಮಾಡಿ ಇದನ್ನ ನಂತರ ಇದನ್ನ ತಂದು ಯಾವ ಜಾಗದಲ್ಲಿ ಪ್ರೋಗ್ರಾಮ್ಗಳು ಹೇಳಿರ್ತಾರೆ ಆ ಜಾಗದಲ್ಲಿ ನಾವು ಧರಿಸ್ತೀವಿ.
ಈ ವೇಷ ಬಂದು ಗಂಡ್ ಮಕ್ಳು ಮಾತ್ರ ಹಾಕ್ಬೇಕಲ್ವಾ? ಹೆಣ್ಮಕ್ಳು ಹಾಕಂಗಿಲ್ಲ.
ಗೊರವಯ್ಯ, ಗೊರವಯ್ಯ, ಗೊರವಮ್ಮ ಅಂತ ಇದ್ದಾರೆ, ಅವ್ರದೇ ಪದ್ಧತಿ ಬೇರೆ. ಇದು ಮೈಲಾರಲಿಂಗನ್ಗೆ 14 ತರ ಗೊರವಯ್ಯರು ಬರ್ತಾರೆ. ನಮ್ದು ಕರಡಿ ಗೊರವಯ್ಯ, ಹಾಲು ಮತಸ್ಥರು ಕುರುಬರಿಗೆ ಒಂದು ಭಾಗದಲ್ಲಿ ಕರಡಿ ಗೊರವಯ್ಯರು ಬರುತ್ತೆ. ಮತ್ತೆ ಕಚ್ಚಾವೀರರು, ಕೋಲ್ಕಾರರು, ರಾಯಿ
ತುಂಬಾ ಉಪಪಂಗಡಗಳಿದೆ.
14 ಕುದುರೆ, ಆ ಥರ 14 ಪಂಗಡಗಳು ಬರ್ತವೆ. ಈಗ ಮೊನ್ನೆ ಪವಾಡಗಳ ನಡೀತಾ, ಇವತ್ತು ನಡೀತಾ ಇದೆ ಸರ್ಪಣಿ ಪವಾಡ ಅಂತೇಳಿ. ಸರ್ಪಣಿನ ಹರಿತಾರೆ, ಬಗ್ನಿ ಗೂಟ ಹೊಡಿತಾರೆ.
ಓ, ಸರ್ಪಳಿ ಕಬ್ಬಣದ್ದು.
ಕೈಲಿ ಕಬ್ಬಣ ಇದು ಮಾಡ್ತಾರೆ.
ನೋಡಿದ್ದೀನಿ ನೋಡಿದ್ದೀನಿ ಅದನ್ನು, ಕರೆಕ್ಟ್, ಒಂದು ಟಿವಿ ಬರ್ತಾ
ಇಷ್ಟು ಪವಾಡ, ಪವಾಡ, ದೊಡ್ಡ ಪವಾಡ ಮೈಲಾರ, ತುಂಬಾ ಹೆಸರುವಾಸಿ ಅಂತ ಕ್ಷೇತ್ರ
ಅದೇನೆ ಅದು ಅದೊಂಥರ ಪವಾಡನೇ ಅದು, ಅದು ಬಿಡಿಸ್ಕೊಳ್ಳೋದು.
ಕರ್ನಾಟಕ ಅಲ್ದೇನೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮಲ್ಲಯ್ಯ, ಮಹಾರಾಷ್ಟ್ರದಲ್ಲಿ ಖಂಡೋಬ, ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಮೈಲಾರಲಿಂಗ, ತಮಿಳ್ನಾಡಲ್ಲೂ ಕೂಡ ಸ್ವಲ್ಪ ಜನ.
ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ ಅವ್ರನ್ನ ಅಷ್ಟೇ.
ಹೌದು, ಒಬ್ರೇ ಸ್ವಾಮಿ.
ಕುರುಬರು ಅನ್ನೋ ಪಂಗಡ ಎಲ್ಲಾ ಸ್ಟೇಟ್ ಅಲ್ಲೂ ಇದೆ.
ಇದಾರೆ ಇದಾರೆ, ನಿಜ.
ಐದು ಸ್ಟೇಟ್ ನಲ್ಲೂ ಇದೆ. ಅವ್ರು ಹೇಳ್ದಂಗೆ ಎಲ್ಲ ಸ್ಟೇಟ್ ನಲ್ಲಿ ಆ ದೇವರುಗಳ ಹೆಸರು ಕರೀತಾರೆ. ಗೊರವೈದ್ಯರು ಎಲ್ಲ ಸ್ಟೇಟ್ ನಲ್ಲೂ ಸಹ ನಮ್ಮ ತರ ಇದ್ದಾರೆ.
ಅದೇ ಒಂದೊಂದು ಭಾಷೆಗಳು ಬೇರೆ ಅವ್ರದ್ದು, ಅದರಿಂದ ಚೇಂಜ್ ಆಗುತ್ತೆ.
ಬಟ್ ಪೂಜೆ ಒಂದೇ ಇರೋದು.
ಒಂದೇ ಇರುತ್ತೆ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ, ತುಂಬ thanks ಹೇಳಿ ಮಾಹಿತಿ. Okay, thank you.